ಸರ್, ನಾ ಜಾಬ್ ಬಿಡ್ಬೇಕಂತ ಮಾಡೀನಿ.
ಹೇ, ಯಾಕ ಜಾಬ್ ಬಿಡ್ತೀಯಾ? ಪೇಮೆಂಟ್ ಕೇಳ, 10 20 ಕೊಡ್ತೀನಿ ನಿನಗ. ಬಿಡಕ್ ಹೋಗ್ಬೇಡ, ಏನ್ ಹೇಳ್ತೀನಿ?
ಇಲ್ರಿ ಸರ್, ನಮ್ಮ ಮನೆಯಿಂದ ಆಫೀಸ್ ಭಾಳ ದೂರ ಆಗ್ತದ್ರಿ, ನಾವು ನಡ್ಕೊಂಡ್ ಬರ್ಲಿಕ್ಕೆ ಆಗಂಗಿಲ್ರಿ.
ಇಷ್ಟೇ ಇಲ್ಲ ಹುಚ್ಚಿ, ತಗೋ ಈಗ ನನ್ನ ಕಾರ್ ಚಾವಿ ತಗೋ, ಎಂಜಾಯ್ಮೆಂಟ್ ಮಾಡು. ವಾಟ್ ನೀನ್ ಬರ್ಬೇಕು ಆಫೀಸ್ಗೆ.
ಓಕೆ ಸರ್, thank you, ಬರ್ತೀನಿ ರೀ.
ಸರ್, ನಾನು ಜಾಬ್ ಬಿಡ್ಬೇಕಂತ ಮಾಡೀನಿ.
ಆಯ್ತು ಬಿಡು, ನಡಿ.
ಎಲ್ಲ ಏನ್ ಮಾಡತ್ತೀರಿ ಇಲ್ಲಿ?
ಕೆಲಸ ಮಾಡತ್ತೀನಿ.
ಎಲ್ಲೇ ನಿಮ್ಮ ಮನ್ಯಾಗ ಹೆಣ್ಣಿನ ಕಡೆ ಬಂದಾರ, ಅವ್ರ ಜೊತೆ ಮಾತು ಮಾತಾಡತ್ತಾನ, ಹೋಗಿ ಮತ್ತೆ ಪಾಟಿ ನಡಿ.
ಕರೆ ಕರೆ
ನಡಿ. ಕರೆ ಕರೆ.
ಏನ್ ವಿನಯ, ಏನ್ ಗೌರವ, ದೊಡ್ಡವ್ರಿಗೆ ಕಾಲ್ ಬೀಳ್ತಾನ, ಸಣ್ಣವ್ರಿಗೆ ಕಾಲ್ ಬೀಳ್ತಾನ. ಯಾರ್ರಿವ?
ನನ್ನ ಮಗ.
ನಿಮ್ಮ ಮಗ ರೀ?
ಹ್ಮ್.
ಅವ್ರೇ ಬೆಳಗದಾರ, ನೀವರೇ ಕರಗದ್ರಿ, ಒಂದಕ್ಕೊಂದು ಹೋಲಿಕೆನೇ ಇಲ್ಲ ಅಲ್ರಿ.
ಅದು ರೀ, ಇವನ್ ಬಿತ್ತಬೇಕಾದ್ರ ಕರೆಂಟ್ ಇದ್ದು ರೀ, ಅದಕ್ಕೆ ಬೆಳಗ್ ಹುಟ್ಟೇನ. ನನಗ ನಮ್ಮ ಅಪ್ಪ ಬಿತ್ತಬೇಕಾದ್ರ ಕರೆಂಟ್ ಹೋಗಿದ್ರಿ, ಅದಕ್ಕೆ ಕತ್ತಲ್ದಾಗ ಕರ್ರಗ್ ಹುಟ್ಟೇವ್ರಿ ನಾವು.
ಹೌದ್ರಾ? ಹಾಂ ಹಾಂ, ಕತ್ತಲ್ದ ಯಾರ ಕಡ್ಚಿಗೆ ಆಡ್ಸ್ಯಾರ. ಎಷ್ಟು ಕೊಡ್ಬೇಕು ಹೇಳ್ರಿ?
ಹೇ, ಒಂದ್ ರೂಪಾಯಿ ಬೇಡ ನಮಗ. ನಮ್ಮ ತಗೆ ರಗಡ ಆಸ್ತಿ ಅದ. ವರದಕ್ಷಿಣೆ ಗಿರ್ದಕ್ಷಿಣೆ ಏನೇನು ಬೇಡ ನಮಗ. ಒಂದ್ ನಯಾ ಪೈಸೆನ ಬೇಡ ನಮಗ. ಜಸ್ಟ್ ಮದ್ವಿ ಮಾಡ್ಕೊಂಡ್ರೆ ಸಾಕು. ಆಹಾ.
ಮಂಜ ಹರ್ಸಿ ಮಗನ ಎಮ್ಮೆ ತೊಳಕ್ ಬಂದಾರ ಅವ್ರು. ಕೆಲಸ ಮಾಡಿ ನಡಿ. ಮದುವೆ ಮದ್ವೆ ಈ ಜನ್ಮದಾಗ ನಿನ್ನ ಮದ್ವೆ ಮಾಡಿದ್ರ ನಡಿ. ಏ ನಡ್ಲೆ. ಏ ಗಂಗ್ಯಾ, ಅವ್ ಹೊಲ್ದಾಗ ಹೆಣ್ಣು ಎಮ್ಮೆ ಐತ್ ನೋಡು, ಅಂತ ತೊಗೊಂಬಂದ್ ಮನ್ಯಾಗ ಕಟ್ಟಿಲ್ಲ. ಮೊದ್ಲೇ ಹರ್ಸಿ ಮಗನ ಮೇಲೆ ವಿಶ್ವಾಸ ಇಲ್ಲ ನನಗೆ. ಏ ಹೋಲೆ, ನೀ ಸಂಜೆ ತನಕ ಮನೆ ಬರಬೇಡ. ಏಟ್ ಐತ್ರಿ ಹೇಳ್ರಿ ಮಲಗ್ರ. ಏ ದೋಸ್ತ, ಹೊಡಿಯೋ ದೋಸ್ತ, ಏಪ್ರಿಲ್ ಫೂಲ್.
ದೋಸ್ತ, ಏಪ್ರಿಲ್ ಫೂಲ್ ಹೊಯ್ಕೋತಾವಲ್ಲ. ನಮ್ಮ ಅಪ್ಪ ನನಗೆ ಮದುವೆ ಮಾಡ್ತಿದ್ದ ಅನ್ಸುತ್ತೆ. ನೀ ಅದು ಹೇಳಲ್ಲ, ಈಗ ಅಪ್ಪ ಒಟ್ಟು ಜನ್ಮದ ಮದುವೆ ಮಾಡಂಗಿಲ್ಲ ತಾನೆ. ಏ, ನೀ ಯಾವ ಎಮ್ಮಿ ಏಪ್ರಿಲ್.
ಹಲೋ ದೋಸ್ತ.
ಹಲೋ ದೋಸ್ತ.
ಏ ದೋಸ್ತ, ಪ್ಯಾನ್ ರಿಪೇರಿ ಮಾಡ್ಕೊಟ್ಟು ಹೋಲತ್ತ ಬಾರೋ.
ಬರ್ತೀನ ದೋಸ್ತ, ಕೆಲ್ಸದ ಮೇಲೆ ಇದೀನಿ, ಸಂಜೆ ಕಡೆ ಬರ್ತೀನ ದೋಸ್ತ.
ಬಾರೋ ದೋಸ್ತ, 5 ನಿಮಿಷದ ಕೆಲಸ ಅದ. ನಿನ್ನೇನು ಬರ್ತೀನಿ, ಬರ್ಲೇ ಇಲ್ಲ ನೀನು.
ಬರ್ತೀನಿ ದೋಸ್ತ, ನಿನ್ನೆ ಕೆಲ್ಸ ಇತ್ತು ಅದಕ್ಕೆ ಬರಕಾಗಲಿಲ್ಲ, ಇವತ್ತು ಪಕ್ಕ ಬರ್ತೀನ ದೋಸ್ತ.
ಏ ಪಕ್ಕದ ನಿನ್ ಮಕ್ಕಳಿಟ್ಟು ಬಂದ್ ಮಾಡ್ಕೊಟ್ಟು 5 ನಿಮಿಷದ ಕೆಲಸ ಅದ.
ಬರ್ತೀನ ದೋಸ್ತ, ಬರ್ತೀನಿ ಬರ್ತೀನಿ.
ಏ ದೋಸ್ತ, ಅಲೋ, ಕಟ್ಟೆ ಮಾಡಿದ್ನಲ್ಲ ಮರ, ಒಳ್ಳೆ ಕೈ ಕೊಟ್ನಲ್ಲ ಮರ, ಅವನು ಯಾರಿಗೆ ಹುಟ್ಟೆ ನಾನು.
ಯಾಕೆ ದೋಸ್ತ ಹಿಂಗೆ ಕೂತಿ, ಏನಾಗ್ಯದ? ಮುಖ ಸುಟ್ಟು ಬೇಕಿಗತ್ತೆ.
ಏನಿಲ್ಲ ದೋಸ್ತ, ಸ್ವಲ್ಪ ಪ್ಯಾನ್ ರಿಪೇರಿ ಅದ, ಬಂದ್ ಮಾಡ್ಕೊಟ್ಟವನು ಮಾಡ್ಕೊಡಲಾಗ್ಯಾರಪ್ಪ ಯಾರು. ದೋಸ್ತ ನಿನಗೆ ಗೊತ್ತದ ಬಿಸಿಲು ಹೆಂಗ ಅದ ಅನ್ನೋದು, ಮ್ಯಾಗಿಂದ ತಳತನ ಸೂರಾಕತ್ತದ ನೀನು.
ಹೌದು ಹೌದು. ಏನು ಬೆವ್ರ ಮತ್ ನಾ ಬ್ಯಾಡ ತಿಳ್ಕೊಂಡು ನಂಬರ್.
ಬೆವ್ರು ದೋಸ್ತ, ಬೆವ್ರು.
ಹಾ
ಏನ್ ಮಾಡುದು, ಪ್ಯಾನ್ ರಿಪೇರಿ ಮಾಡಕ್ ಯಾರು ಬರಲ್ಲಾಗ್ಯಾರ ನೀನು. ರೊಕ್ಕ ಕೊಡ್ತೀವಿ ಅಂದ್ರೆ ಬರಾಕ್ತಾ ಇರಲ್ಲಪ್ಪ, ಅದಕ್ಕೆ ತಲೆ ಕೆಟ್ಟ ಹೊರಗೆ ಕೂತೆ ನೋಡಿ.
ಅಟ್ಟೆ ಚಿಂತೆ ಮಾಡಕತ್ತೀವೋ? ನಾ ಅದಿನಲ್ಲ, ನಾ ಅದಿನ ಲೈಟ್ ಪಿಕ್ಕಿಂಗ್ ಎಲ್ಲ ಕಲ್ತೀನಿ, ಎಲ್ಲ ಬರ್ತದ ನನಗೆ.
ದೋಸ್ತ ನಿಂಗೆ ಬರ್ತದ?
ಐ ಬರ್ತದ ಕೇಳ್ತಾರ, ಒಳ್ಳೆ ಎಷ್ಟು ಮನಿ ಹಾಳು ಮಾಡಿಲ್ಲ, ಸ್ವಲ್ಪ ಎಷ್ಟು ಮನಿ ಉದ್ಧಾರ ಮಾಡಿಲ್ಲ ನಾನು. ದೋಸ್ತ ಹೆಂಗ್ ಗೊತ್ತನ, ನಮ್ಮ ಮನೆ ಐತ್ಲ ಪ್ರೀದ ಮಾಡ್ಕೊಟ್ಟು ನಾವು ರೊಕ್ಕ ತಗೊಂಗಿಲ್ಲ. ಅದ್ರಾಗ ನೀ ನನ್ನ ಆತ್ಮೀಯ ದೋಸ್ತ, ಕ್ಲೋಸ್ ಫ್ರೆಂಡ್, ನೀನ್ ಮಾಡ್ಕೊಡುವಂತ ಏನ
ದೋಸ್ತ ಮಾಡ್ಕೊಟ್ಟೆ ಅಂದ್ರೆ ಇವತ್ತೇನ್ರ ಇವತ್ತು ಸಂಜೆಗೆ ಫುಲ್ ಪಾರ್ಟಿ ಅಂದೆ, ಫುಲ್ ಪಾರ್ಟಿ ಇವತ್ತ.
ಅದ್ಲೇ ಅದಾವಾಗ ಬಾ ಮಾಡ್ಕೊಡ್ತಿ ಬಾ, ಎದಕ್ ಚಿಂತೆ ಮಾಡ್ತಿ ಬಾರ.
ನೀನ ದೇವ್ರ ಬಂದಂಗ ಬಂದ್ ದೋಸ್ತ.
DPR ಮಾಡು.
ಏನ್ ಮಾಡಿದ್ವಿ
ಹಾಸ್ತೀನಿ ದೋಸ್ತ, ಹಾಸ್ತೀನಿ, ಚಿಂತೆ ಬಿಡ, ಹತ್ತದ ಹತ್ತದ.
ಇಲ್ಲಿ? ಪ್ಯಾನಿಂಗ್ ಬಟನ್ ಒಂದ್ ಚಾಲೂ ಆಗ್ತದ, ನೀ ಏನ್ ಮೂರ್ ಬಟನ್ ನೋಡಿ ಚಾಲು ಮಾಡಕತ್ತಿಲ್ಲ, ಏನ್ ಮಾಡಿದ್ವಿ?
ಏ ದೋಸ್ತ ಮಾಡ್ತಿ ಮಾಡ್ತಿ ಸೀಟ್ ಮಾಡ್ಕೊಬೇಡ ನೀ, ನನಗೆ ಹೊಸದು ಹೇಳೋದು. ಮಾಡ್ತಿ ಮಾಡ್ತಿ ಚಿಂತೆ ಮಾಡ, ಮಾಡ್ತಿ ಮಾಡ್ತಿ ಎರಡೇ ಎರಡೇ ನಿಮಿಷ ಮಾಡ್ತಿ ಮಾಡ್ತೀನಿ
ಏನ್ ಮಾಡ್ತೀವಿ?
A few moments later.
ದೋಸ್ತ. ರೆಡಿ ಆಯ್ತು. ಈ ಸಲ ನಾ DPR ಮಾಡ್ತೀನಿ, ಈ ಸಲ ಬಟನ್ ನೀವು ಹೇಳಿ ಹೆಂಗ್ ಚಾಲ ಹಾಕತ್ತ ಬಾ.
ಹೌದಾ, ಆಯ್ತಾ ಬಾ, ಚಲೋ ಆಗಲ್ಲಿ ಸರಿ
ಹಾ ಹಾಕದ.
ದೋಸ್ತ. ಈ ಸರಿ ಕರೆ ಆಗ್ತಾ ಇಲ್ಲ
ಏ ಹತ್ತದ ಅಂದ್ರೆ ಹತ್ತದ, ಈ ಸಲ ಗ್ಯಾರಂಟಿ ಹತ್ತದ.
ನೋಡಮ್ಮ ದೋಸ್ತ.
ಹಾ ಹತ್ತದ.
ಹಾಕ್ ಡಿಪಿ ಹಾಕ ದೋಸ್ತ, ಆಗ್ಲೇ.
ಹಾ ಹಡಿ.
ಅಣ್ಣ.
ಏನ್ ತಿತ್ತೀನಿ?
ಅಣ್ಣ, ಎಗ್ ರೈಸ್.
ಹೌದಾ?
ಏ ಅಣ್ಣ, ರೊಕ್ಕ.
ಮಗ, ಲೈಟ್ ಕೊಡಪ್ಪ.
ಏ, ಏನ್ ಮಾಡೈತಿ ಹೋದು?
ಕಾರ್ ತೊಳೆಯೋ ರಾಜ ಅಂತ ಮಾಡಾಕ್ತಿದ್ದಾರೆ.
ತೊಳೆಯೋಕ್ ಮತ್ತೆ ಸೊನ್ನೆದಕ್ ಬರ್ತೈತೆ ಅದ್ರಾಗ.
ಕಾರ್ ತೊಳೆಯೋ ರಾಜ ಅಂತ ಬರೆಯಾಕತ್ತಿದ್ದಾರೆ.
ದೋಸ್ತ, ನಿಮ್ ದೋಸ್ತ ಒಂದ್ ಹುಡುಗಿನ ಪಟಾಶನ. ಹಾ, ಹೇಳ್ ಬೇಬಿ. ಹೌದಾ?
ಏನು ಬೈ, ಬನಾನ ಜೊತೆ ಮಾತಾಡತ್ತಿಯಲ್ಲ?
ನೀವಾದ್ರೆ ಆಪಲ್ಲೇ ಮಾತಾಡ್ಬೋದು, ನಾ ಬನಾನ ಮಾತಾಡ್ಬಾರ್ದು.
ಏ ಬಾರೋ ಇಲ್ಲಿ ಮನ್ಯಾಗ. ಇಲ್ಲಿ ಫ್ಯಾನ್ ಇಲ್ಲ, ಫ್ಯಾನ್ ತಿರ್ಗಲಾಗೈತಿ, ಕರೆಂಟ್ ಇಲ್ಲಿ ಬಂದ ಎಲೆಕ್ಟ್ರಿಕಲ್.
ಸಾಕಪ್ಪು.